ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ಲವ್ ಆತೋ ಲಪಡಾತೋ ಮನ್ನಿ ಅವತ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಬೋದಾತ ಮನದಲ್ಲಿ, ಹೀಗಾಡಿದ ಜಾಗ ಆತ ಈ ಖಾಲಿ.
ಕಾಕ ಅಲ್ಲ, ನಮ್ಮ ಮಾವ ಮಾವ ಹುಡ್ಕಾಡ್ರಿ ಯಾವ್ದು ಹಿಂಗ್ ಸಿಗಂಕ ನಿಲಿಲಾಗೈತಿ. ನನಗಂತೂ ಸಾಕಾಗಿ ಹೋಗೈತಿ. ಬರ್ಲಿ ಬರ್ಲಿ ನೋಡು.
ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕೈಕುತ ನಿಲ್ಲವ ಹಾದಿಗಿ, ಏಕದನ ಚಂದನ ಸ್ಮೈಲಿಗಿ, ರಿಪ್ಪನ ಕಟ್ಟುಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಹಿರೇ ಸೌಸಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಿರೇ ಸೌಸಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚುಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಚುಕೊಂಡಾಕಿ ಹೋದಳಲ್ಲು ನನ್ನ ದೂರ.
ಹೌದ. ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ತತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಹೌದು ಹೌದು.
ಏನ ಗಿಚ್ಚ ಕುಣಿತಾನೋ ಯಪ್ಪ ತಕ್ಕತೈ, ಹುಡುಗಿ ಎಂದ ಬರ್ತತಾನ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಮನ್ಯಾಗ ಅವ್ರು ಮಾಡಕ್ ತೆಗ್ದ ಹಚ್ಚಿದಂಗ ಕಾಣ್ತಿಲ್ಲ, ಅದಕ್ಕೆ ಜಿಕ್ಕೋತ ಕುಂದ್ರಾಕಿ. ನೀನ ಹೋಗ ಹೂವ ಏನ್ ಹೊಲಸ್ ನಾರ್ತೆ ನೀನು. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರಥವ ಕೂದಲ,
ಹೌದ.
ನಾ ಬರತೀನಂತ ತೆರೆದಿಡ ತಾಳ ಅವರ ಮನೆಯ ಬಾಗಿಲ.
ಓ
ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೌದು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ.
ಆಹಾ.
ಚಿನ್ನ, ನಿನ್ನ ಸಂಬಂಧ ನಿಮ್ಮ ನಿನ್ನ ಕನಸ್ನ್ಯಾಗ ನೆನಸ್ಕೊಂಡು ಏಳೆಂಟು ಕೌದಿ ಹರ ಸಾಕಾಗೈತಿ ನನಗೆ. ಹೆಂಗಿದ್ರು ಪ್ರತ್ಯಕ್ಷವಾಗಿ ಸಿಕ್ಕಿ ಬಾ, love me or kiss me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಏ
ಯಾರ ನಮ್ಮನೆ ಬಿಡುತ್ತೆ?
ಎನ್ನೇನ ಕಂಡದಿಲ್ಲ ಏನೇನ ಬೇವರ್ಸಿ ಲಾಚು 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 ಅಂತ ಹೇಳಿ.
ತಂದೆ ತಂದೆ ಸಕ್ ಮಗನ ಯಾವ ಸಮನಿ ಬಿಡುತ್ತೆ ಯವ್ವ? ನನ್ನಂತಾವೇನಾರು ಸಿಕ್ರ ಬಾ ರಾಜ.
ಹುಡುಗಿಯಾರ ಸಿಕ್ರ ಸಾಕ ಲಾಚು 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 ಅಂತ ನಾಯಿಗತಿ.
ಯಾವ ಸುಬಾನಿ ಮಾಲಕನ ಮೈ ಕರ್ದೆ ಯವ್ವ. ಹೆಂಗ ಹೆಂಗ
ಲಾಚು ಲಾಚು.
ಲೊಚ್ಚ ಲೊಚ್ಚ. ಹೌದ ನಾಯಿ ಲಸ್ಮು.
ಏಯ್
ಈ ಈಗೇನ್ ಏನ್ ತಪ್ಪೈತ್ ನನ್ನ ನಿನ್ ಬೆನ್ನ ಹತ್ತಿ ಬರೋದು ತಪ್ಪ?
ಹೋಗ ನೀನ. ಅಲ್ಲ ಬ್ಯಾಡ ಬ್ಯಾಡ ಅಂದ್ರೂ ಹಂಗ ದನದ ಗತೆ ಹಿಂದಿಂದ ಹಿಂದಿಂದ ಜೊಲ್ಲು ಸರಸ್ಕೊತ ನಾಯಿಗತೆ ಬೆನ್ ಹತ್ತಿ ಅಲ್ಲ ಹೋಗದಿಸ್ಬೇಡಿ.
ಅದ್ರಾಗ ಏನ್ ತಪ್ಪೈತ್ ಬಿಡು. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ಗಂಡ ಇಬ್ರು ಸ್ವಾಭಾವಿಕ
ನಾ ನಾನು ಬೆನ್ ಹತ್ತಿ ಏನು ಮಾಡ್ತೀಯೋ, ಯಾವ್ದಾರ ನೆಟ್ಟಗ ಒಂದು ಉದ್ಯೋಗ ಮಾಡ್ಕೊತ ದುಡ್ಕೊಂತ ತಿನ್ಕೋತ ಹೋಗ.
ಪ್ರಕೃತಿ. ವಲ್ಲಪ್ಪ ಉದ್ಯೋಗ ಅಂದಿ ಒಟ್ಟ ಕೈಕಾಲ್ನ ಜುಮ್ಮತ್ತಾವ ನಮ್ಗೆ. ಅಲ್ಲಲ್ಲಿ ಬರೇ ಹುಡುಗಿಯರ ಉದ್ಯೋಗ ಮಾಡು, ದೊಡ್ಡ ದೊಡ್ಡ ನೌಕರಿ ನೋಡು, ಹಿಂಗ ಮಾಡ್ಕೋತ ಹೋದ್ರ ನಾವೇನ್ ನೌಕರಿ ಇಲ್ದಾರು ಹೊಲ ಇಲ್ದಾರ ಏನ್ ನಿಂತ್ ಹೊಯ್ಕೊಳ್ಳೋಣ?
ಅದಕ್ಕ ನಿಮ್ಮವ್ರು ನೀವು ನೆಟ್ಟಗಿಲ್ಲ ಅಂತ ಎಲ್ಲಾರಿಗೆ ಸರ್ಕಾರದವ್ರ ಹೆಣ್ಮಕ್ಳಿಗೆ ಕೊಟ್ರ.
ಹ್ಮ್ ಬಾಳ ಚಲೋ ಕೊಟ್ಟಾರ. ಅದ ನೀ ಉದ್ಯೋಗ ಮಾಡಂದೆ ನಿಮ್ಮ ಅಪ್ಪನು ಇಲ್ಲಿ ಸಾಲಿ ಕಲೀಲಿ ಸಾಲಿ ಕಲೀಲಿ ತೀಟ್ರಾಗ್ಲಿ ಎಮ್ಮೆ ಕಾಯಕ್ ಹಚ್ಬಿಟ್ಟ. ನಾನು ಮೂವತ್ತು ದಿನದಲ್ಲಿ ಇಂಗ್ಲೀಷ್ ಕಲೀರೆ ಐತಿಲ್ಲ, ನಾ ಹದಿನೈದು ದಿನದಾಗ ಕಲ್ತು ಬಂದ್ಬಿಟ್ನಿ. ಓದ್ಲ್ಯಾವಿ?
ಕಲಿತಿ ಕಲಿತಿ ಹಾ
A for egg rice, B for by egg, C for chicken sixty five.
egg rice ಹಾ ಹೌದು ಹಾ
Not ನೋಡು ಬಾರಿಸ್ಕೋತ ಕೂತ್ ಬಿಡುದು ಖಾಲಿ ಇದ್ದಾಗ.
ಅದನ್ನೇನ್ ಮಾಡ್ತಿ ಹೋಗ, ಯಾವ್ದ್ರ ಹುಡುಗಿ ನೋಡ್ರಿ ನೆಟ್ಟಗಾರ ಮದಿವೆರಾಗ ಚಂದಂಗಿರತಿ. ನಾನು ಬೆನ್ನತ್ತಿ ಏನ್ ಮಾಡ್ತೀಯೋ?
ಅವೇ ನೋಡವಿ, ಆಕಾಶದಾಗ ಸಾಕಷ್ಟು ನಕ್ಷತ್ರಗಳು ಅದಾವ ಕರೆ, ಆದ್ರ ಹೊಳೆಯುವ ನಕ ನಕ್ಷತ್ರಕ್ಕೆ ಇರೋ ಬೆಲೆ ಇನ್ಯಾವ ನಕ್ಷತ್ರಕ್ಕೂ ಇರಂಗಿಲ್ಲ. ಹಂಗ ಭೂಮಿ ಮೇಲೆ ಸಾಕಷ್ಟು ಹುಡುಗಿಯರ್ ಅದಾರ ಕರೆ, ಆದ್ರ ನಾಯಿ ಲಸ್ಮು is very special.
ಅದಕ್ಕ ಹಿಂಗಿದ್ದಲ್ಲೇ ನಿಮ್ಮನ್ನ ಹಿಂಗ ಮಾಡಿಬಿಟ್ರ.
ಆಕಿ ಆಕಿಗೆ ಇಲ್ಲಿ ಜಾಗ ಕೊಟ್ಟಟ್ಟು ಮತ್ತೆ ಯಾವಾಕಿಗೆ ಕೊಡಂಗಿಲ್ಲ ನಾವು. ಹಂಗ ಮಾಡಕ್ ಹೋಗ್ಬೇಡ, ನಿನ್ನ ಬಾಳ ಹಚ್ಕೊಂಡ್ ನಾವು.
ಏ ಹೋಗ, ನೆಟ್ಟಗಾರ ಇರೋದು ಕಲ್ಕೋರಿ ಮೊದಲ.
ಏನ್ ನೆಟ್ಗ ಅದನ್ನ ಮರೆ ನೀ ಬಯ್ಯಾನ ಮತ್ತ ಅಲ್ಲಿ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದ್ನಿ, ಅವ್ರವ್ರ ಕೈಕಾಲ್ ಬಿದ್ದು
ಅದಕ್ಕ ಎಲ್ಲಾ ಗೌರ್ಮೆಂಟ್ದವ್ರ ಎಲ್ಲಾ ನಮಗ ಮಾಡ್ಯಾರೋ, ನೀವ್ ಹಿಂಗ್ ಇಲ್ಲ ಅಂತ ಹೇಳಿ ನಮಗ್ ಮಾಡ್ರ.
ದಡ್ಡಿ ಮಾಡ್ಯಾರ ದಡ್ಡಿ ಮಾಡ್ಯಾರ ನಿಮಗೆ.
ಬಸ್ ಫ್ರೀ,
ಹ್ಮ್
ತಿಂಗಳ ತಿಂಗಳ ಫ್ರೀ,
ಹ್ಮ್ ಮೂಗಿಗಿಚ್ ಬಸ್ಸಿಗತ್ತೆ ಬಿಡುದು. ಬಸ್ ಫ್ರೀ ತಿಂಗಳ ತಿಂಗಳ.
ರೇಷನ್ ಕಾರ್ಡಿನ ರೊಕ್ಕ ಫ್ರೀ, ನಿಮಗೇನೈತಿ
ಮಾನ್ಯ ಎರಡ್ ತಿಂಗಳ ಬರ್ ಎರಡ್ ತಿಂಗಳ ಬರ್ಲಾರ ಕೊಯ್ಕೋತ ಕೂತಿದ್ರಿಲ್ಲ ಮನ್ಯಾಗ. ಹೌದ್ ಬಿಡ್ರಿ, ಸೆಟ್ ಬರತ್ ನಮ್ ಗಂಡಸರಿಗೆ ಎಲ್ಲ.
ಅಟ್ರ ಹಾಕ್ಯಾರ.
ಇವ್ರಿಗೆ ಗಂಡಸರಿಗೆ ಏನ್ ಕಿಮ್ಮತ್ತಿಲ್ಲ. ಈ ಸದ್ಯ ಎಲೆಕ್ಷನ್ ಬರ್ಲಿ, ಅವಂಗ್ ಜೈ ಇವಂಗ್ ಜೈ ಪ್ರಚಾರ ಮಾಡಿ ಲಾಸ್ಟಿಗೆ ಒಂದ್ ಚಿಕನ್ ಸಿಕ್ಸಿ ಕೊಡ್ತಾರೇನೋ, ಒಂದ್ ಕ್ವಾರ್ಟರ್ ಕುಡ್ಸ್ಯಾರೇನೋ. ಇವ್ರ ಏನ್ ಪ್ರಚಾರ ಮಾಡಂಗಿಲ್ಲ ಏನಿಲ್ಲ, ಬರೀ ಇದಕ್ ಒದಾಗಟ್ ಮಾತಾಡಿ ಬಂದಿರ್ತಾರ ನೋಡು. ಅವಂಗ ಹಾಕೋಣ ತಕ್ಕಿ ಎತ್ತಿರ್ತಾಳ, ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳ, ಎಲ್ಲಾರು ಕೂಡಿ ಯಾವ ಗೊತ್ತ ಬಂದಿರ್ತಾರೋ ದೇವ್ರಿಗೆ ಗೊತ್ತ. ಇವ್ರಿಗಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ, ಮತ್ತ ಇವ್ರಿಗೆ ಬಸ್ ಚಾರ್ಜ್ ಫ್ರೀ. ನಾವೊಂದು ಕಸ್ಕೊಂಡಾರ ಇವ್ರಿಗೆ ಕೊಟ್ಟಾರ.
ಯಾರು ಹೊಡಿತೀರಿ ಚಪ್ಪಾಳೆ? ನಲ್ವತ್ತು ರೂಪಾಯಿ ಇದ್ದ ಚಾಯ್ಸ್ ನಲ್ವತ್ತೇಳು ರೂಪಾಯಿ ಆಗಿ ಮತ್ ಸ್ನ್ಯಾಕ್ಸಿಗೆ ಗ್ಲಾಸಿಗೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಈಗ. ಅಲ್ರಿ, ಅನ್ಯಾಯ ಅಲ್ರಿ. ಹೆಂಗಿದ್ರು ನಮ್ಮ ಸರ್ನಾಯ್ಕ ಗೌಡ್ರು ಇಲ್ಲೇ ಅದಾರ. ನಾಳೆಗೆ ಎಲ್ಲಾರು ಕೂಡ ಗಂಡಸರು ಒಗ್ಗಟ್ಟಾಗಿ ಬರ್ರಪ್ಪ, ಮನವಿ ಪತ್ರ ಬರುನು ಅಂದ. ನೋಡ್ರಿ, ಇವ್ರಿಗೆಲ್ಲ ಇವ್ರಿಗೆ ಫ್ರೀ ಮಾಡ್ಯಾರ. ಮತ್ತ ಇವ್ರಿಗೆ ಬಸರಾದ್ರ ಆರ್ ಸಾವಿರ ಕೊಡ್ತಾರ. ಬಸರ್ ಮಾಡಿದವ್ರಿಗೆ ಒಂದ್ ಹತ್ತು ರೂಪಾಯಿ ಬೇಡ. ನಾವೇನ್ ಪಾಪ ಮಾಡ್ಯಾವ
ಮನುಷ್ಯ ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರ?
ಹಿಂಗ ಅನ್ಕೋತ ಹೋಗ್ಬಿಡುದು ಗಂಡಸರ ಜೀವನ. ನಾವೇನ್ ಹತ್ತು ರೂಪಾಯಿ ಕಾಣಂಗಿಲ್ಲ. ಅಲ್ಲವೇ, ನಿಮ್ಮ ಗೃಹಲಕ್ಷ್ಮಿ ಅಂತ ಎರಡ್ ಸಾವಿರ ಕೊಡಲ್ರಕ್ಕ, ನಮಗ ಜೋಕ್ಮಾರ್ ಪಿಂಚಣಿ ಅಂತ ಒಂದ್ ಐದ್ನೂರು ರೂಪಾಯಿ ಕೊಡಕ್ ಏನಾಗೈತೆ ಅವ್ರು?
ಹಾ ಜೋಕ್ಮಾರ
ಹ್ಞೂ, ಮತ್ ನಾವ್ ನೀವು ಗೃಹಲಕ್ಷ್ಮಿ ಆದ್ರ ನಾವು ಜೋಕ್ಮಾರ್ ಒಂದ್ ಐದ್ನೂರು ಕೊಡ್ಬೇಕಪ್ಪ. ಯಾಕಂದ್ರ ನಮ್ಮಿದ್ದ ಸರ್ಕಾರ ನಡೀತಿರ್ತಾವ. ನೀವು ನಿಮ್ಮವ್ರು ಬಂದದ್ದು ಎರಡ್ ಎರಡ್ ಸಾವಿರ ಗೊಳೆ ಹಾಕಿ ಮೊಬೈಲ್ ತಗೊಂಡೆ, ಜುಮ್ಕಿ ತಗೊಂಡೆ, ಬುರ್ಮಳ್ ಮಾಡ್ಸೀನಿ ನೀವು ಹೋಕ್ಕಿರ. ನಮ್ಮ ಇನ್ನ ಎರಡ್ ಸಾವಿರ ಬರೋದು ಇನ್ನ ಎರಡ್ ತಿಂಗಳು ಇರ್ತೈತ್. ನಾಲ್ಕು ಸಾವಿರ ಮಂದಿ ಕಡೆ ಹತ್ತರಂಗ್ ಬಡ್ಡಿ ಹಂಗ ತೆಗೆದು ಬಾರ್ ಅಂಗಡಿಗೆ ಇಟ್ಕೊಂಡಿರ್ತೀವಿ ನಾವು. ಇದು ಕಣ್ಸ್ರಿ ಲೆಕ್ಕಾಚಾರ.
ಆಗ ನಿನ್ನ ಗಂಡಸು ಗಂಡಸದ್ ಎದಕ್ಕೆ ಸಾಯ್ತಿ?
ಹ್ಮ್
ಹದಿನಾರು ವರ್ಷ ಆದ್ರ ಕಪ್ಪು ನಮ್ಮದ ಕಪ್ಪು ನಮ್ಮದ ಅಂದ ಏನಿಗೆ ಯಾತ್ರಕ್ ಆಗ್ಲಿಲ್ಲ ತಂದವ್ರ ಹೆಣ್ಣು ಮಕ್ಕಳು.
ಶಾಲ್ನ ಕಾಲ್ಮರಿಟ್ಟು ಕಪ್ಪಾಳಿ ಹೊಡೆದಳಕಿ. ಏನ್ ದೊಡ್ಡ ಚಾ ಕುಡು ಕಪ್ ಗೆದ್ರಿ ಟೆಚ್ ಜಿಗದಾಡ್ತೀರಿ.
ಏಯ್!
ಇನ್ನೊಂದ್ ಎರಡ್ ವರ್ಷ ತಡ್ರಿ, ಎರಡ್ ವರ್ಷ ತಡದಿಂದ ಕಪ್ ನಮ್ದ. ಯಾಕಂದ್ರ ಆಗ ಹೊಡಿತಿದ್ವಿ ನಾವು ಕಪ್ಪಿಗೆ.
ಹ್ಮ್
ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ. ಅದು ಬಾಲ್ಯ ವಿವಾಹ ಆಗತ್ತೆ. ಈಗ ಹದಿನೆಂಟು ವರ್ಷ ಆದ್ದಿಂದ ಯಾವ ಮಕ್ಕಳು ಬಂದ್ರು ಕೇಳಂಗಿಲ್ಲ. ಎರಡ್ ವರ್ಷ ಆದ್ದಿಂದ ಹದಿನೆಂಟು ತುಂಬಿದ ಕಪ್ಪ ಕಪ್ ನಮ್ದ. ನೀ ಏನಾರ ಮಾಡು. ಏ ಅವಿ, ನೀ ಉದ್ಯೋಗ ಚಿಂತೆ ಮಾಡ್ಬೇಡ. ಮೊನ್ನೆ ಅರಿಬಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನಪ್ಪ, ಏಳ್ನೂರು ರೂಪಾಯಿ ಪಗಾರ ಮಾತಾಡಿದ್ರ ಎಟ್ಟು ಒತ್ತಡ ಕೊಡ್ರಿ, ನಮ್ಮ ಹುಡುಗಿ ಸಂಬಂಧ ಉದ್ಯೋಗ ಒಂದ್ ಸಿಕ್ಕ್ರೆ ಸಾಕು ನನಗಂದೆ.
ಹ್ಮ್ ಹಾ ಹಾ
ಒಂದಳಪ್ಪ ಒಂದ್ ಸೀರೆ ತೆಗ್ಸಿಳು, ಎರಡ್ ಸೀರೆ ತೆಗ್ಸಿಳು, ತಗೊಳ್ ನೂರ ಇಪ್ಪತ್ತು ರೂಪಾಯಿ ಸೀರೆ ಎಟ್ಟರ ತೆಗಸ್ತೀರ ನಿಮ್ಮ ಹೆಣ ಎತ್ತಿ. ತಗೊಳದ್ ಒಂದ್ ಸೀರೆ ತಗೊಂಡಳ, ಲಾಸ್ಟಿಗೆ ಒಂದ್ ಮಾತು ಅಂದೊಕ್ಕಳ, ಇದ್ರಾಗ ಏನಾರು ತೂತ್ ಗೀತಿದ್ರ ಮಾಲ್ ವಾಪಸ್ ಅಂದಳಕಿ.
ಹಾ ಏನಂತ?
ನಾನು ಅಟ್ಟ ಸ್ವಾಭಾವಿಕ ಉತ್ತರ ಕೊಟ್ಟೆ.
ಹಾ
ನಿನ್ನಂತಕ್ಕೆ ಇದ್ದಳು ಯಾಂಬಲ್ಲಕಿ.
ಏ ಉಪ್ಪಿಟ್ಟು ತಿನ್ನಸೆ ಬಡಿತನ
ಆಕಿಗೆ ಒಂದ ಮಾತನ್ಯ, ಒಂದಿಟ್ಟು ಸಿರಾ ತಿನ್ನಸವಿ ಉಪ್ಪಿಟ್ಟು ಖಾರ ಆಗತ್ತೆ. ಮತ್ತ ಹರ್ಯಾಗೆದ್ದ ನನ್ನ, ಯಾಕಂದ್ರ ತಿನ್ನುವತ್ನಾಗ ನನ್ನ ಕಣ್ಣಾಗ ನೀರ್ ಬರ್ತಾವು, ಮತ್ತ ಅದನ್ನ ತಿನ್ನುವತ್ನಾಗ ಹಂದಿ ಕಣ್ಣಾಗ ನೀರ್ ಬರ್ತಾವ.
ಬಂಡಿಗೆಟ್ಟ ರೀತಿ ಇಟ್ಟೇನಿ.
ಅದ್ರ ಜೋಡಿ ಸಿರಾ ಕಾಂಬಿನೇಷನ್ ಆತಂದ್ರ ಬೆಲ್ಸ ಕಾರ್ಕರ್ ಚೌ ಚೌ ಬಾತ್ ಹತ್ತ ಸರ್ ಹಂದಿ ಜಾಗಕ್ ನೀ ಬರ್ದಾಗತ್ತ. ಮತ್ತ ಅದಕ್ಕ ಅದು ಏನಾತು ಹಂಗ ಆಗ್ತದ ಹಿಂಗ ಆಕೆ ಏನ್ ಅಂದದ್ ಮಾತ್ ಮನ್ಸಿಗೆ ಹತ್ತಿ ಬಿಡ್ತೇವಿ ನನಗ.
ಹಂಗಾಗಿ ಹಿಂಗಾಗೈತಿ. ಹ್ಞೂ ಹೇಳ ಮುಂದಿಂದು.
ಅವಿ ನೀ ವಿಚಾರ ಮಾಡಕ್ ಹೋಗ್ಬೇಡ. ಆ ಸೀರೆನ ತೂತರ ತೋರಿಸು, ಸೀರಿನ ಪ್ರಿಯವಯ ಅಂತೆ
ಯಾರಿಗೆ?
ಆಕಿಗೆ.
ಆಕೆ ಹಂಗ ಬಿಟ್ಟಾಳ, ಕಾಲ್ ಕಾಲ್ ಮರ್ಲೆ ಬಡಿತಿದ್ದಿ.
ಅಟ್ಟಕ ಬಿಟ್ಟಿಲ್ಲ ಆಕಿ, ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ತೆಗ್ದಳ.
ಹಾ ಪಾಡ ಮಾಡ್ಯಾಳ.
ಆಕಿ ಏನ್ ತಿಳ್ಕೊಂಡಳ ಎಂಬಲ್, ನಾ ಹೇಳಿದ್ದು ಸೀರ್ಯಾಗ ಬಿದ್ದು ತೂ ತೋರ್ಸತ್ತ, ಆಕಿ ಏನ್ ತಿಳ್ಕೊಂಡ್ ಹೊಡೆದಳ ದೇವ್ರಿಗೆ ಗೊತ್ತ. ಅದಕ್ಕ ಯಾವ ಉದ್ಯೋಗನು ಮಾಡಬಾರ್ದ, ಕೈ ತೊಳ್ಕೊಂಡ್ ಕಂಟಿದ್ದೆ ಅಲ್ಲವಿ.
ಹೇಳಪ್ಪಿ.
ಲವ್ ಮಾಡಕ್ ಏನಾಗೈತಿ ನಿನಗ? ಉದ್ಯೋಗ ನಾಳೆ ಸಿಗ್ತಾವ, ಆದ್ರ ವಯಸ್ಸು ನಂದು ನಿಂದು ಹೊಳಿ ಬರುತ್ತನ?
ನಿನ್.
ಈಗ
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ನೆ ಕಾಡ್ಬೇಡ ಆಯ್ತಾ?
ಮತ್ ನಾ ಕಾಡ್ಲಾರ್ದ ಮತ್ ಇನ್ಯಾರು ಕಾಡ್ತಾರ ಚಿನ್ನ ನಿನ್ನ?
ನೀನಂದ್ರೆ ಇಷ್ಟ ಇಲ್ಲ.
ಹಂಗ ಮಾಡಕ್ ಹೋಗ್ಬೇಡ. ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಎಂಟನ್ ಕೊಡ್ತೀನಿ ಕಾಲ್ ಮಾಡ್ಕೊಂಡ್ ಹೊಡ್ಯಾಕಿ ನಾನು.
ಎಂಟನೇ ಕೊಟ್ಟು ಕಾಲ್ಮರ್ಲಿ ಹೊಡ್ಯಾಕೆ ಬ್ಯಾಡ, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ತಗೋ ಲವ್ ಮಾಡಿ.
ಕಾಲ್ ಮರ್ಲಿ ಹೊಡ್ಯಾಕಿ.
ಒಂದ್ ತಾಸ್ ಮಾಡಿ ಬ್ಯಾಸರ ಆತಂದ್ರ ಎಲ್ಲಿ ಬಿಟ್ಟು ಹೋಗಿ ಬಿಟ್ಟು ಹೋಗ್ಬಿಡು. ಏನ್ ಕಡಿಮೆ ಆಗೈತೆ ನನ್ನ ಪ್ರೀತಿ ಮಾಡಕ್ ಒಲ್ಲೆ ಅಂತ ಸ್ವಲ್ಪ.
ನಿನ್ ಹತ್ರ ಏನೈತಿ ನಾ ಮದುವೆ ಆಗ್ಲಿ?
ನನ್ ತೆಕ್ ಮಹೇಂದ್ರ ತಾರು ಇಲ್ಲ, ನೀ ಎಲ್ಲಿದೆ ಅಲ್ಲಿ ಹುಡುಕಾಡಿ ತಂದ ನಮಗ್ ಪೇಡೆ ಪ್ಯಾಕೆಟ್ ಕೊಡೋದು ಆಗೋದಿಲ್ಲ, ಗೀ ರೈಸ ಪಾರ್ಸಲ್ ತರೋದು ಆಗೋದಿಲ್ಲ. ದಯಮಾಡಿ ಹೇಳ್ತಿಲ್ಲ ಸುಮ್ಮ, ನಂದು ಒಂದ ಐತವ, ಆಧಾರ್ ಕೊಡೋನ್ ಬಿಟ್ರೆ ಏನೂ ಇಲ್ಲ.
ಏನು ಮಕ್ಕಳ ಕಾಡೋರ್ ಐತಿಲ್ಲ?
ಅದ ನೀನ್ ನೋಡ್ಬೇಕು, ನಿಂದ ತಾಯಿ ಕಾರ್ಡ್ ಮಾಡಿಸ್ ನನ್ ಮಕ್ಳ ಕಾರ್ಡ್ ಮಾಡಿಸ್ಬೇಕು.
ಏ
ಎಲೆಲೆಲೆಲೆಲೆಲೆ, ಇವನೇ ಬೇರೆ, ಇವನ ಸ್ಟೈಲೇ ಬೇರೆ.
ಯಾಕೆ ಬಿಡ್ತೇವೆ ಸರ್ಟಿಫಿಕೇಟ್ ಗಿಟ್ಬಿಟ್ರೆ ಆಯ್ತು ಗೆದ್ದಿತ್ತು.
ಏನಾಗಿತ್ತು?
ಹಿಂಗೆಲ್ಲ ಹೊಡ್ಯಾಕ್ ಹೋಗ್ಬೇಡ, ಗಂಡಸರ್ನ ಮುಟ್ಟ ಬರ್ದಂಗೆಲ್ಲ ಕಾಲ್ಮಾನ ಸೂಕ್ಷ್ಮ ಅಂದಾವು.
ಯಾಕ? ಹಾ
ಹ್ಮ್, ನನ್ನಂತ ಅರೆ ಹುಡುಗರು ನೆಳ ಬಿದ್ರ ನಿನ್ನಂತಾರ ಬಸ್ರಾಗ್ಯಾರ ಎಷ್ಟೋ ಮಂದಿ.
ಏ
ಹೌದು ಮತ್ತ, ಯಾಕಂದ್ರ ಕಾಲ್ಮಾನ್ ಸೂಕ್ಷ್ಮ ಅಂದಾವ ಈಗ. ಮತ್ತ ಅಂತವ್ರ ಹೋಗಿ ಈ ನಮೂನಿ ಬಡಿಯಾಕತ್ತೆ ಅಂದ್ರ ನಾಳೆಗೂ ಸ್ಕ್ಯಾನಿಂಗ್ ಮಾಡಿಸ್ಬಿಡ್ನಿ. ಏಸ್ರಾಗೈತಿ ದೇವ್ರಿಗೆ.
ಉದ್ದಾರ ಆಗಂಗಿಲ್ಲ ನಿಮ್ಮ ಅವ್ರು, ನೀವು ಹಿಂಗ ಹೋಗ್ತೀರಿ ನೀವು.
ನಾವು ನಾವು ಮಹೇಂದ್ರ ತಾರ ನೋಡ್ಬೇಕಾಗೈತಿ ಉದ್ದಾರ ಆಗಾಕ. ಕುಂಟ ಪಿಲ್ಲಾಡನು ಮಹೇಂದ್ರ ತಾರ್ ತಗೊಂಡ್ ಸಡ್ಡಿ
ಏ ಹೋಗು ಹೋಗ.
ಮಾಡಕ್ ಹೋಗ್ಬೇಡ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕ ಗೋಕಾಕ ಕರ್ದಂಟ.
ಓ
ಬಿಟ್ಟಿದಿ ನಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ಓ ಓ ಓ ಕಮ್ಮನ ಹಾಡ ಎಲ್ಲ ಹದಗಿಡಿಸಿಟ್ರು ನೋಡ್ ನಿಮ್ಮ. ನನ್ ಪ್ರೀತಿ ಮಾಡಕ್ ಯಾಕೆ ಅಲ್ಲಿ ಅಂತಿ? ನನ್ ತೆಕ್ ರೊಕ್ಕ ರೂಪಾಯಿ ಮಹೇಂದ್ರ ತಾರ್ ಇಲ್ಲ ಅಂತ ವಿಚಾರ ಮಾಡಕತ್ತಿಲ್ಲ ನೀನು.
ನಿನ್ನ ಹತ್ರ ಏನೈತಿ ಆಸ್ತಿ ಅಂತ?
ಅವಿ ಬರೇ ನೌಕರಿದವನ ದೊಡ್ಡ ದೊಡ್ಡ ಶ್ರೀಮಂತರನ್ನ ಹೊಲ ಇದ್ದವನ ನೌಕರಿ ಮಾ ಇದ್ದವನ ಮದ್ವೆ ಆಗಾಕ್ ಹೋಗ್ಬೇಡ್ರಿ. ಬಡ್ರ ಮಕ್ಕಳ ಮನಸ್ಸು ನೋಡಿ ಪ್ರೀತಿ ಮಾಡ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮ ನೋಡ್ ರಾಣಿ ಹಂಗ್ ನೋಡ್ಕೋತಾರ ನಿಮ್ಮನ್ನ.
ಆ,
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಹೌದಾ?
ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ.
ಆಹಾ
ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಆ
ನೀ ಪ್ರೀತಿ ಮಾಡಕ್ ಒಪ್ಕೊಂಡ್ರ ಸಾಕು, ನಿನಗೋಸ್ಕರ ಏನ್ ಬೇಕಾದ್ರ ಮಾಡ್ತಾನೆ.
ನಿಮ್ಮ ಅವ್ರು ಹಿಂಗ ಏನ್ ಮಾಡ್ತಿ?
ಏನ್ ಮಾಡ್ಲಿ ಸಟ್ಟ ಹೇಳು.
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ?
ಹಾ
ಪ್ರೀತಿಗೋಸ್ಕರ ಗೋಳ್ ಗುಮ್ಮಜ್ ಕಟ್ಟಿದವ್ರು ನೋಡಿದ್ಯಾ?
ಹಾ
ನಾನು ನೀ ಏನಾದ್ರೂ ಪ್ರೀತಿ ಮಾಡಿದ್ರೆ ಸಡ್ಡಲ್ಲಿ ಒಂದ್ ನಾಲ್ಕು ಟಾಯ್ಲೆಟ್ ಕಟ್ಬೇಕು.
ಮಾಡಿದ್ರೆ ಬಾಯ್ ಇಲ್ಲಿ ಬಾ ಅಪ್ಪಿ, ನನಗೆ ನಿನ್ನಂತ ಬೇಕಪ್ಪಿ, ಬಾ ಅಪ್ಪಿ, ನಂಗೆ ನೀ ಬೇಕಪ್ಪಿ.
ಯಾಕ ನೀ ಮುತ್ತು ಹಂಗತ್ತೇಳಿ ಕಟ್ನ ಕಟ್ನಾಗೆಲ್ಲ ಕಡಿಬೇಡ.
ಅಲ್ಪ
ಮತ್
ಬಾ ಅಪ್ಪಿ, ಏನ್ ಏನ್ ಬಾರೋ, ಏನ್ ಬೇಕಪ್ಪಿ ಬಾರೋ.
ಏನ್ ಕಟ್ಟಬೇಕು?
ಏನು ಪೈಖಾನಿ
ಪೈಖಾನಿ? ಹಾ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಯಾವ
ಕಪಾಳ್ ಕಪಾಳು. ಅವಿ ಯಾಕೆ ಸಿಟ್ಟಿಗೆ ಬರ್ತಿ?
ಹೇಳ.
ವಿಚಾರ ಮಾಡಿ ನೋಡ್. ನೀನು ಹೊಟ್ಟಿಗೆ ಗೀ ರೈಸ ತಿತ್ತಿ ಪಾರ್ಸಲ್ ತಂದದ್ದು. ಈಗ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಅದ್ರಾಗ ಏನ್ ಮಳಿದಿಂದ ದನ ಹೋಗ್ಸಕ್ ಬರ್ತತ? ಉಪಯೋಗ ಇಲ್ಲ.
ಇಲ್ಲ.
ಈಗ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಅದ್ರಾಗ ಏನಾರ ಬಿತ್ತಿ ಗೊಂಜಾಳ ಬೆಳ್ಯಾಕ್ ಬರ್ತತ?
ಹಾ ಇಲ್ಲ.
ಅದ ಈಗ ಪೈಖಾನಿ ಕಟ್ಟಿಂದ್ರ ನಾಲ್ಕು ಮಂದಿಗೆ ಉಪಯೋಗ ಆಕತಿಲ್ಲ ಅದು.
ಎದಕ್ ಆಕೈತಿ ಹೆಂಗ?
ಕೂತವ್ರು ನೆನಸ್ತಾರ,
ಏನಂತ?
ಎಟ್ಟರ ದೊಡ್ಡದೈತಿ, ಎಟ್ಟರ ಹಸನ ಐತಿ ಪೈಖಾನೆ.
ಏ ಏನದ ಹೆಂಗ ನೋಯಪ್ಪ,
ಹಾ, ನೀ ಸ್ವಲ್ಪ ಬ್ರೆಸ್ ಆಡಿಸ್ಕೊತ ಅವಾಗ ಅವಾಗ ಪೆನಲ್ ಹಾಕೋತ ಮುಂದ್ ಬಾಗಲ್ ಮುಂದ್ ಕೂತ್ ಇಟ್ಟೊಂದ್ ಬಡಿಗೆ ಕೊಡ್ತಾನೋ, ನಡ್ರಿವ ಹೇಳ್ರಿ, ನಾ ಮಾತುಕತೆ ಮನ್ಯಾಗ ಇರ್ತಾವ ಹೇಳ್ರಿ ನನ್ ಬಿಡುದು. ಇಟ್ಟು ಮಾಡ್ಬಿಡ್ ನಿಂದ ಅಲ್ಲೇ ನಾಷ್ಟಾ ಚಾ ಅಲ್ಲೇ ಆಗ್ಬಿಡ್ತತಿ.
ನೀ ನೀರ್ ಹಾಕ್ತಿರ್ತಿ.
ಅಂದ್ರ ಅದ್ರಲ್ಲಿ ರೊಕ್ಕ ಇಸ್ಕೋ, ಇದ್ರಿಗೆ ಒಂದ್ ಹೋಟೆಲ್ ಐತಿ ಅಲ್ಲಿ ತಿನ್ನು, ಇನ್ನಟ್ ಮೈ ಬಿಡ್ತಿ ಆರಾಮ್. ಏನೈತಿ ಮತ್ತೆ ರೀಲ್ಸ್ ಮಾಡ್ಕೊತ ಹೋಗ್ಬಿಡುದು. ಮತ್ತೆ ಇನ್ನೇನು ಮೊಮ್ಮಕ್ಳು ಕಾಣುವ ವಯಸ್ಸು ಅಟ್ ಮಾಡ್ಕೊಂಡ್ ಇಟ್ ಮಾಡ್ಕೊಂಡ್ ಬಾ.
ಯಾವಾಗ ಹೋಗ ನೀನೇನಾಗ್ಲಿ, ನಡಿ ನಡಿ.
ಏ ಅವಿ, ನನ್ನ ಮದುವೆ ಆಗ ನೀ ಸ್ಪೆಷಲ್ ಗಂಡ ನಾನು. ಇನ್ನೇನಾರ ಆರು ತಿಂಗಳು ಬಿಟ್ಟೆ ಅಂದ್ರೆ ನೀವು ಹುಡುಕ್ಯಾಡಿದ್ರು ಗೂಗಲ್ದಾಗ ಹುಡುಕ್ಯಾಡಿದ್ರು ಸಿಗಂಗಿಲ್ಲ ನಾ.
ನಿಮ್ಮವ್ರು ಹಿಂಗ ಮಾಡ್ಯಾನ ಹಾಳು ಮಾಡಾಕತ್ತೀವೋ ಇಬ್ರು ಜೀವನ.
ಮೂರನೇದಕ್ಕೆ ನೀ ಯಾಕೆ ಆಗ್ಬಾರ್ದು?
रुको जरा, सबर करो।
ನಾನು ಬಡದೆ ಅಂದ್ರೆ ನಿಮ್ ನಿನ್ ಮೂರನೇ ಲವರ್ ಆ ನೀವು.
ಮುರ್
ಹಾ ಮಯ ಕಾರ್ ಕಾರ್ ಇವತ್ತು ಬರೋಬ್ಬರಿ ಸಿಕ್ಕಿನಿ ನನ್ನ ಕೈಯಾಗ. ಆರು ತಿಂಗಳಾಗ ಸರ್ಚ್ ಮಾಡಕತ್ತಿದ್ ಇವತ್ತು ಸಿಕ್ಕಿನಿ. ಇಲ್ಲ ಹಾಳು ಮಾಡಂಗಿಲ್ರಿ ಆಕೆ. ಒಂದ್ ಪೇಮೆಂಟ್ ಮನಿ ಕಡೆ ಕೊಡ್ತಾಳ, ಒಂದ್ ಮೈ ಒಂದ್ ಪೇಮೆಂಟ್ ಮಹೇಂದ್ರ ತಾಕತ್ತಿ. ಹಂಗ ಮಾಡ ಹಂಗ ಮಾಡ್ಬೇಡ.
ನಾನೇನ್ ಮದ್ವೆ ಆಗಂಗಿಲ್ಲ ನಡಿ.
ನಿನ್ ಸಂಬಂಧ ನಾನು ಏ ಮದ್ವೆ ಆಗ ನಿಮ್ಮ ಮೌನ ವಡಾ ತಿನ್ಸ ಜೋಪಾನ ಮಾಡ್ತಾನ ನಾನು.
ವಲ್ಲ ವಡ ಯಾಕೋ?
ಭಾರಿ ವಡ ಮಾಡ್ತಾನ ಕಲಾದಿಗ್ಯಾಗ ಭಾರಿ ವಡ ಮಾಡ್ತಾನ ಅಜ್ಜ.
ಎಂತ ವಡ ಮಾಡ್ತಾರ? ಎಂತಾವು?
ಏ ಬಟ್ಟನ ಅದಲ್ಲಿ ಬಟ್ಟ ಇಲ್ಲ ಅವಂಗ.
ಮತ್ ತೂತ್ನ್ಯಾ ಬಟ್ ಅವ ವಡ ವಡ ಬಟ್ಟಿಲ್ಲ ಅಂದಿಲ್ಲ ಹೆಂಗ?
ಅದ ಹಿಂಗ್ ಹಿಂಗ್ ಮಾಡ್ತಾನ, ಹಿಂಗ್ ಮಾಡ್ತಾನ, ಭಾರಿ ಮಾಡ್ತಾನ. ಆದ್ರ ಅವ ತೂತ್ ಹೆಂಗ ಆಗ್ತಾನ ಅದು ತಿಳಿವಲ್ದಾಗೈತಿ.
ಮತ್ ಬಟ್ಟೆ ಇಲ್ಲ ಅಂದ್ಮೇಲೆ ಎಲ್ಲಿದ್ ಹಾಕ್ತಾನ ಅವ?
ಅದ ಹಿಂಗ ಹಾಕ್ಯಾನ ಹಿಟ್ಟು ಮಾರಿಗೆ ಸಿಡಿತೈತಿ, ಇಲ್ಲ ಸೈಜ್ ದೊಡ್ಡದಾಕತಿ.
ಹ್ಮ್
ಮತ್ ಸೈಜ್ ನೋಡಿನ ಕರೆಕ್ಟ್ ಇರ್ತಾವು.
ಹ್ಮ್
ಅವ ಹೆಂಗ ಆಗ್ತಿರ್ಬೇಕು ಅವ?
ಏ
ನಾನು ಒಂದ್ ತಿನ್ನಾಕ ಹೋಗಿದ್, ನಾವು ಎಸಳು ಎಸಳು ಕೂದ್ಲು ಬತ್ತು ಸುಮ್ಮನೆ ಬಿಟ್ಟು ಬಂದ. ಹಿಂಗ್ ಮಾಡಿ ಹಿಂಗ್ ಮಾಡ್ತಾನ. ನಿನಗ ಹರ್ಯಾಗ ಎರಡು ತಿನ್ನಿಸ್ಕೊಂಡ ಹೋಗ್ತೀನಿ. ಇಲ್ಲಕ್ಕ ಇದನ್ ತಿತ್ತೇನು ಪಿಜ್ಜಾ ತಿತ್ತೀಯ?
ಎದನ
ಪಿಜ್ಜಾ ಏ ಭಾರಿ ಇರ್ತತಿ.
ಪಿಜ್ಜಾ ಹೆಂಗಿರ್ತೈತಿ?
ಸೇಮ್ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡಂಗಿರ. ಎಂಟು ಹೋಳ್ ಮಾಡ್ಬಿಡುದು, ಎಸಳು ಎಸಳು.
ಬ್ಯಾಡ, ನೀ ಇದು ಯಾವ್ದು ಬೇಡ. ಎಮ್ ಟಿ ಆರ್ ಪುಳಿಯೋಗರೆ ತಿನ್ನಿ, ಭಾರಿ ಇರ್ತತೆ.
ನಾಯಿ
ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ ಇರ್ತತೆ.
ಹ್ಮ್
ತಿನ್ ಅದನ್ನೇನ ತಿಂದ ನಾವೇನ
ತಿಂದ ಬಾಳ ಅನುಭೋಗ ಆಗೈತಿ, ಅನುಭೋಗ ಜಾಸ್ತಿ ಆಗೈತೆಪ್ಪಿ ನಿನಗ.
ನೀಟ್ ತಿನ್ ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಸಿಂದೆ ಕಲಿ ಸ್ವರ್ ಸ್ವರ್ ಜಗ್ಗ
ಬಾ ಯಪ್, ಬೆಳಗ್ಗೆ ಸುಡು ಸುಡ್ದಿರ್ತೈತಿ ನಡಿಯಪ್ಪಿ,
ಹಾದಿಡ್ದು ಬಳ್ಕೊಂಡ್ ನೀ ಕೈ ಚೀಲ ತುಂಬ್ಕೊಂಬ ಅಟ್ ಮಾಡ. ನೀ ಟೇಸ್ಟ್ ನೋಡಿ ನೋಡಿ ಅದ್ರಾಗ ಯಾವ್ದು ಚಲೋ ಐತಿ ಅದ್ ನಟ್ಟ ನನಗೆ ತೊಂಬ, ಸುಮಾರು ಇದ್ದದ್ ನೀ ತಿನ್ನು.
ನಡಿ ನಡಿ. ಅದ್ನೇನ್ ಮಾಡಿ ಹೋಗು.
ಹಂಗ್ ಮಾಡಕ್ ಹೋಗ್ಬೇಡ. ದೊಡ್ಡ ಮನಸ್ಸು ದೊಡ್ಡ ಮನಸ್ಸು ಮಾಡಿ ನಾನು ಲವ್ ಮಾಡವ.
ನಾನಿನ್ ಆಗ್ಲ್ಯಾ? ನಾನ್ ನಿನ್ ಮಾ ನಾನ್ ನಿನ್ ಮದುವೆ ಆಗ್ಲಾ?
ಯಾಕಂದ್ರ ಆ ಆ
ಮದುವೆ ಆಗ ಮದುವೆ ಆಗ ಲವ್ ಮಾಡಿ ಎಷ್ಟು ಮಂದಿ ಜೀವನ ಹಾಳು ಮಾಡ್ತಿರೋ ನಿಮ್ಮವ್ರು ನೀವು.
ನಾಳೆಗೆ ನೀ ಬಿಡುದು ಬಿಟ್ಟು ಸ್ಕ್ಯಾನಿಂಗ್ ಮಾಡಸ. ಈ ನಮೂನಿ ಬಡಿದೆ ಅಂದ್ರೆ ಮೋಸ್ಟ್ಲಿ ಅವಳಿ ಜವಳಿನ ಆಗ್ಬೋದು. ನೀನು ನಾ ಏನ್ ಕೆ ಜಿ ಎಫ್ ಹೀರೋ ಈಗ ನಮ್ಮವ್ವ ಇದನ್ನ ಹಾಕಾಕ ಹಾಕೋದ್ ಹಾಕ್ರು, ಮೊದ್ಲ ಲವ್ ಸೆಟ್ ಮಾಡೋದ್ ನೋಡ್ರಿ. ಅಳಗಾಲ ಹಚ್ಚಿ ನೀವು ಹೊಡ್ಕೊಂಡ್ ಹೋಗುದ್ ನೋಡ್ಬೇಡ. ನನ್ನ ಕರ್ಮ ಎರಡು ವರ್ಷ ಆತು ಫೀಲ್ಡಿಗೆ ಬಂದು ಒಂದು ಉಳಿಸೋಲ್ರಿ, ಮುಂದ್ ಕೂತಾರ ಬಾರಸ್ಕೊತ ಹೊಂಟ್ಬಿಟ್ಟಿ.
ನೀ ಯಾರ ಏನು ಉಳಿಸಿ, ನೀನು ಅದನ್ನ ಮಾಡ್ಕೊಂತ ಹೊಂಟಿ.
ನನ್ನ ಕೈಯಾಗ ಎಲ್ಲಿ ಅದಾವ ಗುಣಿ, ಅವ್ರ ಕೈಯಾಗ ಇರ್ತಾವ, ಅವ್ರು ಬಾರಸ್ತಾರ, ನಾ ಬಾರ್ಸೋದ್ ನೋಡುದು ಅಟ್ಟ ಆಗೈತಿ.
ನೀನು ಹಿಡಿ ಗುಣಿ,
ನನ್ನ ಗುಣಿನ ನಾ ಕಳ್ಕೊಂಡ ಎಲ್ಲಿ ಗುಣಿ?
ಬಾ. ಬರ್ತೀಯಾ?
ಆ ಎಲ್ಲಿಗೆ?
ಬರ್ತಿ ಸಟಿ.
ಹೌದಾ, ಸಡ್ಡಿಗೆ? ಸಡ್ಡಿಗೆ ಒಲ್ಲೆಳು
ಯಾಕೋ?
ಯಾಕೋ ನೀ ಸಡ್ಡಿಗೆ ಬಾ ಅಂದ ತಕ್ಷಣ ನನಗೆ ರೇಣುಕಾ ಸ್ವಾಮಿನ ನೆನಪಿಗೆ ಬರ್ತದೆ. ಈ ಕಟ ಅಲ್ಲಿ ಸಡ್ ಸಡ್ನ್ಯಾಗ ಹೋಗಿ ಈ ಕಟ ಮೋಯ ಮೋಯ ಅನ್ನೋದಾಗ್ಬಾರ್ದು. ಈಗ ಹೆಂಗ್ ಮಾಡ್ತೀಯ ಹೇಳು, ನಿಮ್ಮ ಅಪ್ಪಗ ನಾ ಕೇಳು, ಮತ್ತ ನಾರ ಮಾವನ ಮದ್ವೆ ಅಕ್ಕನ ಕೇಳು.
ನಾನು ಆಯ್ತು,
ಒಂದ್ ಮಾತು ಅವ ಕೊಟ್ರ ಕೊಡ್ತಾನ, ಕೊಡ್ಲಿಲ್ಲ ಅಂದ್ರೆ ಇಬ್ರು ಕೂಡ ಮಂಗಳೂರು ಕಡೆ ಓಡಿ ಹೋಗ್ಬಿಡ್ನು.
ಓಡ್ಯಾಕ ಹೋಗುನು, ನಡ್ಕೋತ ಹೋಗುನು,
ನಡ್ಕೋತ ಬೇಡ, ಬಸ್ ಫ್ರೀ ಅದಾವ, ನೀನು ಬಸ್ಸಿಗೆ ಹೋಗ್ಬಿಡ್ನು. ಏ ಹೆಂಗಾರ ಒಂದ್ ಹೋಗುನು, ಆಮೇಲೆ ಸನ್ನಿದಾಗ ಬರೋದು ಬೇಡ. ನಾವು ಒಂದ್ ಹನ್ನೆರಡು ಮಕ್ಳ ಹಡ್ದಕ ಇಲ್ಲಿ ಬಿಡು.
ಇಲ್ಲಿಗೆ ಬಂದ್ಬಿಡೋನು.
ಯಾಕ ಹಾ ಅಂದ ಮೇಲೆ ಒಪ್ತಾರ ಅವ್ರು. ಸುಮ್ ಸುಮ್ಮ ಮದುವೆ ಆಗಿ ಬಂದ್ರ ಒಪ್ಪಂಗಿಲ್ಲ ಅವ್ರು.
ಆ
ಒಂದ್ ನಾಲ್ಕೈದು ಮಕ್ಳು ಮೊಮ್ಮಕ್ಳು ಅದು ಅಂದ್ರೆ ಒಪ್ಪಿ ಬಿಡ್ತಾರ. ಆಮೇಲೆ ಏನೈತಿ, ನೀನು ಜಾಲಿ ನಾನು ಜಾಲಿ, ನಿಮ್ಮಪ್ಪ ಖಾಲಿ.
ಅಬ್ಬಾ, ಏ ಅಕ್ಕ, ನಮ್ಮಪ್ಪ ಖಾಲಿ.
ಯಾಕ ಮತ್ ನಮ್ದಿಬ್ಬರದು ಮದುವೆ ಮೊಮ್ಮಕ್ಕಳದಿಂದ ಅವಂದಿನ ತೆಗದ ಖಾಲಿ ನಾವ.
ನಮ್ಮಪ್ಪಗೆ ಇನ್ನೊಂದು ಮಾಡಿದ್ರ ಆಯ್ತು.
ಯಾರಿಗೆ ಅವಂಗ ಮದ್ವಿ ಮಾಡ್ತೆ?
ನಮ್ಮಪ್ಪಗ ಹಾ ನಿನ್ನ ಮಾಡ್ತಾನ.
ನಿಮ್ಮವನ ಅಡವ್ಯಾಗ ಅಡಿಕೆ ಹೊಡಿಬಾರ್ದತ್ತ, ಮುದುಕಗ್ ಮದ್ವಿ ಮಾಡಬಾರ್ದಂತ.
ಯಾಕೋ
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲಾಗತ್ತ, ಮುದುಕಗ್ ಮದ್ವೆ ಮಾಡಿದ್ರ ಮಂದಿ ಪಾಲಾಗತ್ತ ನೋಡು.
ಹೇಳ.
ಇಕಟ್ ನಿಮ್ಮ ನಿಮ್ಮ ಅಪ್ಪ ಕುರ್ಚಾಕೊಂಡ್ ಕುಂದ್ರದಾಕತ್ತ. ಒಂದು ಎರಡು ಹಾ ನಿನ್ನ ಕರ್ಕೊಂಡ್ ಕುಂದಿರ್ತಾನ ಅವಳು, ನೀನ ಏನೋ ಸಾತಿಲ್ಲ.
ಹಾ, ನೆಲ ಬಿಟ್ಟ ಮ್ಯಾಕ್ ಎದ್ದಿಲ್ಲಲ್ಲೋ, ಹಸ್ರಿಗೆ ಹೆಚ್ಚಿದೆ.
ಯಾರು ಅವ ಸಣ್ಣ ಅವದಾನ, ಅವನ್ ಸಾಂದೈತನ
ಆ ಏಯ್, ಇನ್ನ ನೆತ್ತಿಗೆ ಎಣ್ಣೆ ಹಾಕಿಲ್ಲ ಅವಂಗ.
ಎಲ್ಲಾ ಕಡೆ ಹಾಕ್ಯಾನಳ ಎಣ್ಣಿ, ನೀನ ಸಣ್ಣಕ್ಕಿದಿ.
ಬಾ, ನಿನ್ನ ಹಾಕಿನ್ ತಗೋ, ನಮ್ಮ ಅಪ್ಪಗೆ ಹೇಳ್ತೇನೆ.
ಹೌದಾ? ನೀ ಹಾಕಿ ಬಿಡ್ತೇವೆ ನನಗ್ ಗೊತ್ತಿಲ್ಲ. ಎಷ್ಟ್ ಯಾವಾಗ ನಾನು ಮದುವೆ ಆಗಕ್ ನೀ ದಿಮಾಕ್ ಮಾಡಾಕತ್ತಿ ಅಂದ ಮ್ಯಾಲ ನಾ ಬಿಡಾಕ ತಯಾರಿಲ್ಲ.
ಹಾ
ಆ, ನೀ ಆಗು ಬೇಗುಡು, ನಾ ಮಾತ್ರ ಬಿಡಂಗಿಲ್ಲ. ನೀ ಮೌನ್ ನೀ ಬೇಕಾದ್ ಹೇಳು, ನೀ ಬೇಕಾದಟ್ಟು ಸೊಕ್ಕತನ ತೋರಿಸು.
ಹಾ
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರ ಇನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನಾ ಬಿಡ್ತನ?
ಅಬ್ಬಬ್ಬಾ, ಅದಕ್ಕ ನಿಂತಿರ್ತೀರಿ ನೀವು. ಏಯ್ ಲೇಡೀಸ್ ಬಿಡು ಸೀಟ್, ಎದ್ದ ನಿಂದ್ರ ಮ್ಯಾಗ.
ನಾವು ಗಂಡಸರು ತ್ಯಾಗ ಮಹಿಗಳು, ಬಿಟ್ಟಿರ್ತೀವಿ, ಸುಮ್ ಕುಂದಿರ್ಬೇಕು.
ಒಬ್ಬೊಬ್ಬ
ನಿಮ್ಮವ್ರ ಮೊದ್ಲ ಫ್ರೀ ಕೊಟ್ಟಿರ್ತಾರೆ.
ಹಾ,
ಏ ಎಳೆಯಪ್ಪ ಹುಡುಗರು ಅದಾವ ಹೇಳತ್ತಾವ, ನಮ್ಮನ್ನ ಎಬ್ಬಸ್ತಾವ. ಅವ್ನು ಫ್ರೀ ಇದ್ದಾರ ಇವ್ರು ಆರಾಮ್ ಕೂತ್ ಬರೋದು, ನಾವ್ ಟಿಕೆಟ್ ಕೊಟ್ಟು ಜೊತೆ ಆಡ್ಕೋತ ಬರೋದು. ಎರಡು ದಿವ್ಸ ತಡ್ರಿ, ನಿಮ್ಮವ್ರ ಮೊನ್ನೆ ಎರಡು ತಿಂಗಳು ಬಂದ್ ಮಾಡಿದ್ವಿ, ಇನ್ ಪೂರ್ತಿ ಬಂದ್ ಮಾಡ್ತೀವಿ, ಹೊಯ್ಕೋತ್ ಕುಂತಿರ್ತೀವಿ.
ನೀವೇ ಅದಕ್ಕದಿರಿ.
ಅವೇ ನನ್ಗೆ ಯಾಕೋ ಸುಸ್ತು ಅನಿಸ್ತಾ ಇದೆ.
ಹೇಳಪ್ಪಿ, ಏನ್ ಮಾಡ್ಬೇಕು?
ಅದು ಮೇಕಲ್ ಅನ್ನೋ ಒಂದು ಸಾಂಗ್ ಇತ್ತಲ್ಲ,
ಚಪ್ಪಲಿ ತಗೊಂಡು ಹೊಡಿಬೇಕಾ?
ಅದು ಮಹೇಂದ್ರ ತಾರ್ನಲ್ಲಿ ಬಂದಿದ್ರು ಅವರಲ್ಲಿ.
ಏ
ಅದು ಪೇಡೆ ತಂದ್ರಲ್ಲ, ಅದು ಪೇಡೆ ತಂದ್ರಲ್ಲ, ಅದು ನಾಯಿ ಬಿಸಿ ನಾನು ಬಡದ್ರ ನಮ್ಮ ಅಪ್ಪ ಹುಟ್ಟಿವು.
ಬಾ
ಹೌದು, ಎಲ್ಲಿ ಕಣ್ಣು ಕಳ್ಕೊಂಡು ಹರ್ಯಾಗ ಅದು ಕುಡ್ಡಾಗಿ ಅಡ್ಯಾಡ್ಲಿ ಮರ. ಮತ್ತೆ ಈ ನಮ್ಮನೆ ಬಿಡ ನಿನ್ ಮಾರ್ಜಿನ್. ನಮ್ಮ ಅಪ್ಪ ಒಳ್ಳೆ ಮನುಷ್ಯ ಅಲ್ಲ, ಮತ್ತ ಕೆಟ್ಟ ಕ್ರಿಮಿನಲ್ ಮನುಷ್ಯ ಮತ್ತವ. ಮತ್ತ ನೀ ಏನಾರ ನಾನು ಬಡದಿ ನಾವು ಸ್ವಾಭಾವಿಕ.
ಹೋಗ, ನಿನ್ಯಾರ ಹೋಗ, ನಡೆ ನಡೆ ನಡೆ, ನಾಯಿ ನಡೆ, ಕಸಬರಗೆ ನಡೆ.
ಇನ್ನು ಹಿಂಗೆಲ್ಲ ದಿಮಾಕ್ಲಿ ಮೆರೆದಾರ, ಮತ್ ಮಾಮ ಬೆನ್ ಹತ್ತಿದಾರ ಬಾಳ್ ಮಂದಿ ನೋಡಿ.
ಯಾರ್ ಬೆನ್ನತ್ತಿರೋ
ನಾನೇ ಸುಂದರಿ ಎಂದು ಬೀಗ ಬೇಡ, ಮುಂಗಾರು ಮಳೆ ಪಿಕ್ಚರ್ ಹೀರೋನಿಯನ್ನು ನಾವು ಎಲ್ಲಿ ನೋಡಿವು?
ನೋಡಿದೇವು.
ಹ್ಮ್, ದಂಡು ಪಾಳ್ಯದಲ್ಲಿ ಸುಟ್ಟ ಹಿಡ್ಕೊಂಡ್ ಇಲ್ಲಿ ಮಠ ಯಾವ್ದು ಅಟ್ ಮಾಡ್ಕೊಂಡ್ ಇಟ್ ಮಾಡ್ಕೊಂಡ್ ಬಾ. ಈಗ ಒಂದ್ ಹುರುಪಿಗೆ ಒಂದ್ ಡ್ಯಾನ್ಸ್ ಹೋಗಿ ಶಿಸ್ತ ಒಗದ್ರಿ ಹೆಂಗಂದಿ ಸೇಮ್ ಅವನು ಹನ್ನೆರಡರ ಸುಮಾರು ಸನ್ನಿ ಲಿಯೋನ್ ವಿಡಿಯೋ ಹತ್ತಿದಂಗ ಆಗಿರ್ಬೇಕು.
ಸಿಗ್ ಬೆಳಗ್ಗೆ.
ನಾಯಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ
ಏನೇನ ನಡೆದಿಲ್ಲ.
ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತ್ತಿದ್ದಿ ನನ್ನ ನಿನ್ನ ಮಜ್ನು ಅಂತ. ಹೌದಲ್ಲೇ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟುತನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಹೇಳುತ್ತಿದ್ದಿ ನಾನು ನಿನ್ನ ಬಸುವಂತ. ಕುಂದಿಲ್ಲ ಬಿಡುತ್ತಿ ಲವ್ ಮಾಡಿನ ಕೊಟ್ಟೆಲ್ಲ ನಿನ ಗೆಳತಿ. ಹೌದಲ್ಲ ಸಿರಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಗೊಡಚಿನ ಮಲಕಿ ಗೋಕಾಕ ಪಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗವ ಕುಂದ ತಿನಿಸಿದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿನಿಸಿದು ನೆನಪಿಲ್ಲ. ತಿನಿಸಿದನೆಲ್ಲ ಹಂಗಸನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಅಂತ ಏನೋ ಗೆಳತಿ ತಕವಲೇ ಗೆಳತಿ. ನೀ ಹೊಂಟ ಮ್ಯಾಲ ನನಗ ಗೆಳತಿ ಗಡಗಡ ಅಳತೇನಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಲಾ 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 ಲಾ.
ಮದುವೆ ಹಾಕಣತ್ತ ಮದುವೆ ಲವ್ ಮಾಡ್ತಂತ ಮದುವೆ ಹಾಕಣ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನ ಅಲಾ ಅಲಾ ಎಟ್ಟೈತ್ ನೋಡಪ್ಪ ಗಂಡಸರ ಜೀವನ. ಈ ಹುಡುಗಿಯರ ಮನಸ್ಸು ಒಂಥರ ಟಿವಿನಾಗ ಬರೋ ಚಾನಲ್ ಇದ್ದಂಗ, ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಹೇಳಾಕ ಬರಂಗ. ಇಟ್ಟೋ ತನ್ನ ಮದ್ವೆ ಹಾಕನಂದಳು, ಹಾಡು ಕುಣದಳು, ಈಗ ನೋಡಿದ್ರ ಪಡ ಪಡ ಕಣ್ಣು ಹೋಗುವಂಗ ಬಡದು ಅದು
ಇತ್ರ ಏನ ಎತ್ಲಿ.
ಇವ್ನು ಅವ್ನ ಈಕಿ ಯಾವಾಗ ಹ್ಞೂ ಅಂತಾಳೋ ಯಾವಾಗ ಒಲ್ಲೆ ಅಂತಾಳೋ ಇದು ತಿಳಿವಲ್ದಾಗೈತಿ. ಎಲ್ಲಾ ಹುಡುಗರಿಗೆ ಕಾಡು ಪ್ರಶ್ನೆನ ಇದು. ಇವತ್ತು ಮುಂಜಾನೆ I love you ಅಂದಿರ್ತಾಳ, ಸಂಜೆಕ್ ಬ್ರೇಕಪ್ ಅಂದಿರ್ತಾಳ. ಈ ಹುಡುಗಿಯರಿಗೆ ಹಿಂಗ ಯಾಕೆ ಆಗಕತ್ತತಿ? ಗಂಡಸರು ಶಾನೆ ಆಗಿರ್ತಮ್ಮ, ಯಾವಾಕಿರ ಪ್ರಪೋಸ್ ಮಾಡ್ತಂತ ಬಂದಳ ಅಂದ್ರ ಪಟ್ನ ಹಾಕಿದ ಆಧಾರ್ ಕಾರ್ಡ್ ತಗೊಂಡ್ ಮಂಜುನಾಥ್ ಸಂಘನ್ಯಾಗ ಮೂರ್ ಲಕ್ಷ ಸಾಲ ತೆಗಿರಿ ಹೆಸರು.
ಅವನವನ್ನಾಕಿ ನಮ್ಮ ಏನಾರ ಬಿಟ್ಟು ಆದಳ ಅಂದ್ರ ಮಂಜುನಾಥ್ ಸಂಘ ಸಾಲ ಮುಡ್ಸಕ್ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕಪ್ಪ. ಅವ್ನು ಏನ್ ನಂಬ್ತೀರಿ ಏನ್ ಬಿಡ್ತೀರಪ್ಪ ಇವ್ನು ಅವ್ನು ಇವ್ನು ಅದು ಇದು ಬಿಟ್ಟು ಮದುವೆ ಆಗಿ ಬಾಳೆ ಮಾಡ್ಕೊಂಡ್ ತಿನ್ನಂದ್ರ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾವ. ಯಾರಿಗ್ ಗೊತ್ತಿರೋರ್ದು ಮಾಡ್ತಾವ. ತಿಳಿ ಸಾರು ಮಾಡುವುದು ಹೇಗೆ? ನಮ್ಮವ್ಗಳು ಏನ್ ಇದ್ರ ಸಾರು ಮಾಡ್ಯಾರ? ಏ ಅವ್ನು ಏನ್ ಮಾಡ್ತಾವ ಏನ್ ಆಗೋ ಟೈಮ್ದಾಗ ಆದ ಮದ್ವೆ ಆದ್ರ ಏನೋ ಹುಟ್ಟು ಮಕ್ಕಳರ ಚಂದ ಹುಟ್ಟ್ಯಾವು. ಇವ್ ಅವ್ನು ಆಗ್ಲಾರ್ದ ವಯಸ್ಸಿನಾಗ ಅಂತವ್ ಬೇಕು ಇಂಥವ್ ಬೇಕು, ಲಾಸ್ಟಿಗೆ ಡಬ್ಬು ಕಾಕೋನ ತಲ್ಯಾಗ ಕೂದ್ಲಿಲ್ದವನ ಮದ್ವೆ ಆಗಿ ಇವ್ ಮದ್ವೆ ಬಂತಾವ. ಇವ್ ನೋಡ್ ಅವ್ನು ಅವ್ನು ಹಿಂಗ್ಯಾಕ ಆತ ಹಾರ್ಟ್ ಅಟ್ಯಾಕ್ ಆಗಿ ನಮಗ್ ಹಿಂಗಾಗತ್ತ, ಹಂಗಾಗಿ ಹಿಂಗ ಆಗೋಕ ಸಾಕಾಗಿ ಹೋಗತ್ತಪ್ಪ ಯಪ್ಪ. ಹ್ಮ್ ಇದು ಅದು ಯಾವ್ದದು?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಗೆಳತಿ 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 ಗೆಳತಿ. ಹಪ್ಪುಗುಟ್ಟಿದ್ರ ನೀತಿಲ ಇರ್ತಿದ್ದಿ, ಮೆಚ್ಚಿದೊಡಗನ ನಂಬಿ ಬರ್ತಿದ್ದಿ. ಹಪ್ಪುಗುಟ್ಟಿದ್ರ ನೀತಿಲ ಇರ್ತಿದ್ದಿ, ನಂಬಿದೊಡಗನ ನಂಬಿ ಬರ್ತಿದ್ದಿ. ಹಾದಿಗೆ ಸಾವಿರ ಹುಡುಗ್ಯಾರ ಕರಿತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ಕರಿತಾರ ಡ್ರೈವರನ, ಈ ಡ್ರೈವರನ, ಡ್ರೈವರನ, ಈ ಡ್ರೈವರನ.
ನೋಡ್ರಪ್ಪ ದೋಸ್ತಗಳು, ಎಲ್ಲಾ ಹುಡುಗಿಯರು ಒಂದೇ ತರ ಇರಂಗಿಲ್ಲ. ಆದ್ರೆ ಕೆಲವೊಂದಿಷ್ಟು ಹುಡುಗಿಯರು ಬಾಳ ಮೋಸ್ಟ್ ಡೇಂಜರ್ ಇರ್ತಾರ. ಕರೆಂಟಿಗೆ ಕೈ ಹಾಕೋದು ಒಂದ, ಇಂಥ ಹುಡುಗಿಯರ ಹಾಲ್ಟಿ ಕೈ ಹಾಕೋದು ಒಂದ. ಇವ್ನವ್ನ್ ಲಾಕಪ್ನಾಗಿರೋ ಕೈದಿ ನಂಬಿದ್ರು ಇಂಥ ಮೇಕಪ್ ಮಾಡೋ ಹುಡುಗಿಯರ್ ಮಾತ್ರ ನಂಬೇಡ್ರಪ್ಪ ಯಪ್ಪ. ಯಾಕಂದ್ರ ನಂಬಿ ಮೋಸ ಹೋಗಿ ಏಳು ತಿಂಗಳ ಆತಪ್ಪ, ಹೊಟ್ಟಿಗೆ ಅನ್ನ ತಿಂದ್ರೆ ಎಗರಿಸ್ ತಿಂದಂಗ ಆಗೈತಂತ.